ಕರ್ನಾಟಕ ನ್ಯೂಸ್ನವರು ವಸ್ತುನಿಷ್ಠವಾಗಿ ಸುದ್ದಿಗಳನ್ನು ಪ್ರಸಾರ ಮಾಡ್ತಿದ್ದಾರೆ ಅಂತ ನಾನು ನಂಬಿದ್ದೀನಿ. ಅವರಿಗೆ ಮುಂದೆನೂ ಕೂಡ ಯಶಸ್ಸು ಸಿಗಲಿ. ಬರೀ 7 ವರ್ಷಗಳಲ್ಲ, ಇನ್ನೂ ಹತ್ತಾರು ವರ್ಷಗಳು ಅವ್ರು ಈ ರೀತಿ ಕಂಪ್ಲೀಟ್ ಮಾಡಲಿ, ಜನಮೆಚ್ಚುಗೆ ಗಳಿಸಲಿ ಅಂತ ಹೇಳಿ ನಾನು ಅವರಿಗೆ ಶುಭಾಶಯಗಳನ್ನು ಕೊಡ್ತಾ ಇದ್ದೇನೆ.
ಡಿಜಿಟಲ್ ಮೀಡಿಯಾ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಇವತ್ತಿನ ವಿದ್ಯಮಾನಗಳು?
ಇವತ್ತು ಡಿಜಿಟಲ್ ಮೀಡಿಯಾದು ಇಂಪಾರ್ಟೆನ್ಸ್ ಬಹಳ ಇದೆ ಇವತ್ತು. ಯಾಕೆ ಅಂತಂತಂದರೆ ಮುಖ್ಯವಾಹಿನಿ ಮಾಧ್ಯಮಗಳು ಏನಿದಾವೆ ಅವು ತಮ್ಮ ಕ್ರೆಡಿಬಿಲಿಟಿನ ಕಳ್ಕೊಂಡಿದ್ದಾವೆ. ನಿಮ್ಗೆ ಗೊತ್ತಿರ್ಬೋದು, ಇವತ್ತು ಎಷ್ಟೊಂದು ಜನ ಮೈನ್ ಸ್ಟ್ರೀಮ್ ಮೀಡಿಯಾಸು ಆಳೋ ಕೇಂದ್ರದಲ್ಲಿ ಏನು ಆಡಳಿತ ಪಕ್ಷ ಇದೆ ಅವ್ರ ಪರವಾಗಿ ಮಾತನಾಡ್ತಿರ್ತಾರೆ, ಅವ್ರನ್ನ ಪ್ರಶ್ನೆ ಮಾಡುವಂಥ ಧೈರ್ಯ ತೋರಿಸ್ತಿಲ್ಲ. ಸೊ ಹಾಗಾಗಿ ಜನರಿಗೆ ವಸ್ತುನಿಷ್ಠವಾದ ಸುದ್ದಿ ಸಿಗಬೇಕು ಅಂತಂದ್ರೆ ಇವತ್ತು ಅವರು ಬೇರೆ ಮೂಲಗಳ ಕಡೆ ತಿರುಗಿ ನೋಡ್ತಾ ಇದ್ದಾರೆ. ಸೊ ಅಂಥ ಸಂದರ್ಭದಲ್ಲಿ ಡಿಜಿಟಲ್ ಮೀಡಿಯಾಗಳು ಇವತ್ತು ಪ್ರಾಮಾಣಿಕವಾಗಿ ಸುದ್ದಿಗಳನ್ನ ಜನರಿಗೆ ತಲುಪಿಸುವಂಥ ಕೆಲಸ ಮಾಡ್ತಾ ಇದ್ದಾವೆ. ಮತ್ತೆ ಸಮಾಜದಲ್ಲಿ ಏನು ಪ್ರಚಲಿತ ಸಂಗತಿಗಳಿದೆ ಅದನ್ನು ಪ್ರಾಮಾಣಿಕವಾಗಿ ವಿಶ್ಲೇಷಣೆ ಮಾಡಿ ಜನರಿಗೆ ತಲುಪಿಸುವಂಥ ಕೆಲಸಗಳನ್ನು ಮಾಡ್ತಾ ಇದೆ. ಸೊ ಹಾಗಾಗಿ ಡಿಜಿಟಲ್ ಮೀಡಿಯಾ ಇಂಪಾರ್ಟೆನ್ಸ್ ಬಹಳ ಇದೆ. ಮುಂದಿನ ದಿವಸದಲ್ಲಿ ಅದರ ಪ್ರಾಮುಖ್ಯತೆ ಇನ್ನೂ ಹೆಚ್ಚಾಗುತ್ತೆ.